ನಮಸ್ತೆ ಸರ್, ನನ್ನ ಹೆಸರು ರೋಹನ್ ಸುರೇಶ್ ಅಂತ. ನಮ್ಮ ಕಂಪ್ನಿ ಬಂದು ಆಗ್ರಿ ಎಲೆಕ್ಟ್ರಿಕ್ ಪ್ರೈವೇಟ್ ಲಿಮಿಟೆಡ್. ಅಂಡ್ ನಾವಿಲ್ಲಿ ಈ ಕೃಷಿ ಮೇಳದಲ್ಲಿ ಸ್ಮಾರ್ಟ್ ಎಲೆಕ್ಟ್ರಿಕ್ ಫಾರ್ಮ್ ಮೆಷಿನರೀಸ್ ನ ಇಂಟ್ರೊಡ್ಯೂಸ್ ಮಾಡ್ತಾ ಇದೀರಿ ಸರ್. ಇವಾಗ ನಾವು ಒನ್ ಬೈ ಒನ್ ನಮ್ ಎರಡು ಪ್ರಾಡಕ್ಟ್ಸ್ ನಿಮ್ಮನ್ನ ಶೋಕೇಸ್ ಮಾಡ್ತಾ ಹೋಗ್ತೀನಿ. ಇದು ಬಂದು ನಮ್ದು electric brush cutter ಅಂತ. ಇದರ ಬೆಸ್ಟ್ ಪಾರ್ಟ್ಸ್ ಏನು ಅಂದ್ರೆ, ನಾಲ್ಕು ಕಾರಣದಿಂದ ನೀವು ಇದನ್ನ ಚೂಸ್ ಮಾಡ್ಬೇಕಾಗತ್ತೆ ಬೈ ಮಾಡೋದಕ್ಕೆ. ಒಂದು ಬಂದು ಲೋಯೆಸ್ಟ್ ಆಪರೇಟಿಂಗ್ ಕಾಸ್ಟ್, ಒಂದು ಗಂಟೆಗೆ 2 ರೂಪಾಯಿ ಖರ್ಚು. ಒಂದ್ಸಲ ಚಾರ್ಜ್ ಮಾಡಿದ್ರೆ 3 ಅವರ್ಸ್ ಕಂಟಿನ್ಯೂಸ್ ಯೂಸ್ ಮಾಡ್ಬೋದು. ವೈಬ್ರೇಷನ್ ಇರಲ್ಲ, ಸೌಂಡ್ ಇರಲ್ಲ, ಸ್ಮೋಕ್ ಇರಲ್ಲ. ಯೂಸ್ ಮಾಡೋರ್ಗು ಏನು ಪ್ರಾಬ್ಲಮ್ ಇರಲ್ಲ. ಸೊ ಇವಾಗ ಯಾರಾದ್ರೂ ಇಂಜಿನ್ ಯೂಸ್ ಮಾಡ್ತಾ ಇದ್ದೀರಾ, ವರ್ಷದಲ್ಲಿ 6ರಿಂದ 10,000 ರೂಪಾಯಿ ಬರೀ ಪೆಟ್ರೋಲ್, ಮೇಂಟೆನೆನ್ಸ್, ಆಯಿಲ್ ಅಂದ್ರೆ, ಇದನ್ನ ತಗೊಂಡ್ರೆ ನೀವು ಪ್ರತಿ ವರ್ಷ ಅಷ್ಟು ದುಡ್ಡು ಸೇವ್ ಮಾಡ್ಕೊಂತ ಹೋಗ್ತಾ ಇರ್ಬೋದು ಸರ್. ಇದು ನಿಮ್ಗೆ ಕಂಪೇರ್ ಮಾಡ್ಬೇಕು ಅಂದ್ರೆ ಇದ್ರ performance, speed, four stroke heavy duty application ಏನ್ ಇಂಜಿನ್ ಇದೆ ಅಷ್ಟೇ ಪವರ್ಫುಲ್ ಆಗಿ ನಮ್ದು ಕೆಲಸ ಮಾಡುತ್ತೆ. ಯಾವ ಅಟ್ಯಾಚ್ಮೆಂಟ್ ಬೇಕಾದ್ರೂ ಹಾಕೊಬಹುದು, ಸಾರ್ ಬೇಕಾದ್ರೂ ಹಾಕೊಬಹುದು, ಮಿನಿ ರೋಟ್ರಿ ಬೇಕಾದ್ರೂ ಹಾಕೊಬಹುದು. ಇವಾಗ ಬಂದು ವಾರಂಟಿ, ನಮ್ಮ ಮೋಟರ್ ಬಂದು 2 ಇಯರ್ಸ್ ವಾರಂಟಿ ಇರುತ್ತೆ. ಬ್ಯಾಟ್ರಿ ಕೂಡ 1 ಇಯರ್ ವಾರಂಟಿ ಇರುತ್ತೆ. ಬ್ಯಾಟ್ರಿ ಲೈಫ್ 2000 ಅವರ್ಸ್ ಅಂದ್ರೆ ಒಂದು ರೈತ 2000 ಅವರ್ ಮುಗಿಸ್ಬೇಕು ಅಂದ್ರೆ ಮಿನಿಮಮ್ 6ರಿಂದ 10 ವರ್ಷ ಬೇಕಾಗತ್ತೆ ಸರ್. ಸೊ ಅಲ್ಲಿ ತನಕ ನೀವು ಯೂಸ್ ಮಾಡ್ಬೋದು. ಹೆಂಗೆ ನೀವು ತೆಂಗು ಅಡಿಕೆನ 5 ವರ್ಷ ಆದ್ಮೇಲೆ ಬೆಳೀಲಿ ಅಂತ ಇನ್ವೆಸ್ಟ್ಮೆಂಟ್ ಮಾಡ್ತೀರೋ, ಅದೇ ತರ ನಮ್ಮ ಎಲೆಕ್ಟ್ರಿಕ್ ಪ್ರಾಡಕ್ಟ್ ಯೂಸ್ ಮಾಡಿ. ಕೈಯಿಂದ ಏನು ಖರ್ಚು ಮಾಡಬೇಡಿ ನೆಕ್ಸ್ಟ್ 5 to 8 years. ನಮ್ಮನ್ನ ಕಾಂಟ್ಯಾಕ್ಟ್ ಮಾಡಕ್ಕೆ 8867378555 ಕಾಂಟ್ಯಾಕ್ಟ್ ಮಾಡಿ ಸರ್. ನಮ್ದು ಬೆಂಗಳೂರಲ್ಲೇ ಇರೋದು ಆಫೀಸು. ಅಡ್ರೆಸ್ ಕೂಡ ಇರುತ್ತೆ ನಿಮ್ ಡಿಸ್ಕ್ರಿಪ್ಷನ್ ಅಲ್ಲಿ. ದಯವಿಟ್ಟು ವಿಸಿಟ್ ಮಾಡಿ, ಟ್ರಯಲ್ ತಗೊಳ್ಳಿ ಸರ್.